ಇನ್ನು ಯೂರಿಯಾ ಗೊಬ್ಬರಕ್ಕಾಗಿ ಇನ್ನೂ ಕೂಡ ಪರದಾಟ ನಿಲ್ತಾನೆ ಇಲ್ಲ. ರಸಗೊಬ್ಬರಕ್ಕಾಗಿ ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಲ್ತಿದ್ದಾರೆ ರೈತರು. ಪೊಲೀಸ್ ಕಾವಲಿನಲ್ಲಿ ರಸಗೊಬ್ಬರ ಮಾರಾಟ ಮಾಡಲಾಗ್ತಿದೆ. ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ ರೈತರು ಪರದಾಟ ನಡೆಸ್ತಿರೋದು. ನಸುಕಿನ ಜಾವ ಅಂದ್ರೆ ಬೆಳಕಿನ ಜಾವದಿಂದಲೇ ರೈತರು ಕ್ಯೂ ನಿಂತು ರಸಗೊಬ್ಬರ ಪಡ್ಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿಎಪಿ ಹಾಗೂ ಯೂರಿಯಾ ರಸಗೊಬ್ಬರದ ಕೊರತೆ ತೀವ್ರವಾಗಿ ರೈತರನ್ನ ಕಾಡ್ತಿದೆ. ಮಳೆ ಬಂದಿದೆ, ಬೆಳೆಯನ್ನ ಬೆಳಿಬೇಕು, ಈ ಸಂದರ್ಭದಲ್ಲಿ ಯೂರಿಯಾ ಗೊಬ್ಬರವನ್ನ ಹಾಕಬೇಕು, ಆದ್ರೆ ರಸಗೊಬ್ಬರ ಮಾತ್ರ ಸಿಗ್ತಾ ಇಲ್ಲ. ಹಾಗಾಗಿ ರೈತರು ಪರದಾಟ ಮಾಡ್ತಿದ್ದಾರೆ. ಬೇಡಿಕೆ ಜಾಸ್ತಿ ಆಗ್ತಿದೆ, ಪೂರೈಕೆ ಮಾತ್ರ ಕಡಿಮೆ ಆಗ್ತಾ ಇದೆ.
Shahapur ನಗರಕ್ಕೆ ಬರ್ತಕ್ಕಂಥ ರೈತರಿಗೆ ಸರಬರಾಜು ಮಾಡ್ತಕ್ಕಂಥ ಗೊಬ್ಬರ ಡಿ ಎ ಪಿ ಅನವಶ್ಯಕ ಇಪ್ಪತ್ತು ಇಪ್ಪತ್ತು ಈ ಬಿಟ್ಟುಗೆಸಿ ಯಾವುದೋ ಅನವಶ್ಯಕ ಗೊಬ್ಬರ ಹನ್ನೆರಡು ಹದಿನಾರು ಅಂತ ಆ ಗೊಬ್ಬರ ಕೊಡ್ತಾರೆ. ಅದರ ಜೊತೆಯಲ್ಲಿ ನಮ್ಗೆ ಬೇಕಾ ಬೇಕಾಗಿಲ್ಲ ಅದು ಗೊಬ್ಬರಕ್ಕೆ ಅದೇನು ಏನು ನಾನ್ ಡಿ ಎ ಪಿ ಅಂತ ಅದು ನಮ್ಗೆ ಬೇಕಾಗಿಲ್ಲ, ರೊಕ್ಕ ಸಮಿತಿಗಿಲ್ಲ ರೈತರ ಮೇಲೆ, ಅದನ್ನು ಕಡ ಖಂಡಿತವಾಗಿ ತಗೊಲೇಬೇಕಂತ ಹೇಳ್ತಾರೆ. ಅದಕ್ಕಾಗಿ ನಮ್ಗೆ ಯೂಸ್ ಆಗೋದಿಲ್ಲ, ಅದನ್ನು ರದ್ದುಗೊಳಿಸ್ಬೇಕಂತ ತಮ್ಮಲ್ಲಿ ನಾವು ಕೇಳಿಕೊಳ್ತೀವಿ.
ರಸಗೊಬ್ಬರಕ್ಕಾಗಿ ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಲ್ತಿದ್ದಾರೆ ರೈತರು. ಪೊಲೀಸ್ ಕಾವಲಿನಲ್ಲಿ ರಸಗೊಬ್ಬರ ಮಾರಾಟ ಮಾಡಲಾಗ್ತಿದೆ. ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ ರೈತರು ಪರದಾಟ ನಡೆಸ್ತಿರೋದು. ನಸುಕಿನ ಜಾವ ಅಂದ್ರೆ ಬೆಳಕಿನ ಜಾವದಿಂದಲೇ ರೈತರು ಕ್ಯೂ ನಿಂತು ರಸಗೊಬ್ಬರ ಪಡ್ಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿಎಪಿ ಹಾಗೂ ಯೂರಿಯಾ ರಸಗೊಬ್ಬರದ ಕೊರತೆ ತೀವ್ರವಾಗಿ ರೈತರನ್ನ ಕಾಡ್ತಿದೆ. ಮಳೆ ಬಂದಿದೆ, ಬೆಳೆಯನ್ನ ಬೆಳಿಬೇಕು, ಈ ಸಂದರ್ಭದಲ್ಲಿ ಯೂರಿಯಾ ಗೊಬ್ಬರವನ್ನ ಹಾಕಬೇಕು, ಆದ್ರೆ ರಸಗೊಬ್ಬರ ಮಾತ್ರ ಸಿಗ್ತಾ ಇಲ್ಲ. ಹಾಗಾಗಿ ರೈತರು ಪರದಾಟ ಮಾಡ್ತಿದ್ದಾರೆ. ಬೇಡಿಕೆ ಜಾಸ್ತಿ ಆಗ್ತಿದೆ, ಪೂರೈಕೆ ಮಾತ್ರ ಕಡಿಮೆ ಆಗ್ತಾ ಇದೆ.
Shahapur ನಗರಕ್ಕೆ ಬರ್ತಕ್ಕಂಥ ರೈತರಿಗೆ ಸರಬರಾಜು ಮಾಡ್ತಕ್ಕಂಥ ಗೊಬ್ಬರ ಡಿ ಎ ಪಿ ಅನವಶ್ಯಕ ಇಪ್ಪತ್ತು ಇಪ್ಪತ್ತು ಈ ಬಿಟ್ಟುಗೆಸಿ ಯಾವುದೋ ಅನವಶ್ಯಕ ಗೊಬ್ಬರ ಹನ್ನೆರಡು ಹದಿನಾರು ಅಂತ ಆ ಗೊಬ್ಬರ ಕೊಡ್ತಾರೆ. ಅದರ ಜೊತೆಯಲ್ಲಿ ನಮ್ಗೆ ಬೇಕಾ ಬೇಕಾಗಿಲ್ಲ ಅದು ಗೊಬ್ಬರಕ್ಕೆ ಅದೇನು ಏನು ನಾನ್ ಡಿ ಎ ಪಿ ಅಂತ ಅದು ನಮ್ಗೆ ಬೇಕಾಗಿಲ್ಲ, ರೊಕ್ಕ ಸಮಿತಿಗಿಲ್ಲ ರೈತರ ಮೇಲೆ, ಅದನ್ನು ಕಡ ಖಂಡಿತವಾಗಿ ತಗೊಲೇಬೇಕಂತ ಹೇಳ್ತಾರೆ. ಅದಕ್ಕಾಗಿ ನಮ್ಗೆ ಯೂಸ್ ಆಗೋದಿಲ್ಲ, ಅದನ್ನು ರದ್ದುಗೊಳಿಸ್ಬೇಕಂತ ತಮ್ಮಲ್ಲಿ ನಾವು ಕೇಳಿಕೊಳ್ತೀವಿ.
ಇದು Asianet news network ಪ್ರಸ್ತುತಿ.